ಬಹಳ ಕ್ರೂಷಿಯಲ್ ಆಗಿರುವಂಥ ಟೈಮಲ್ಲಿ ನಾವು ಇವತ್ತಿದ್ದೀವಿ. ಅಂಬೇಡ್ಕರ್ ಬಗ್ಗೆ, ದಲಿತ್ ಮೂವ್ಮೆಂಟ್ ಬಗ್ಗೆ, ಅಂಬೇಡ್ಕರೈಟ್ ಚಿಂತನೆ ಬಗ್ಗೆ ಮಾತಾಡೋದಕ್ಕೆ ಬಹಳ ಸಂದಿಗ್ಧವಾದಂಥ ಪರಿಸ್ಥಿತಿನಲ್ಲಿ ನಾವಿದ್ದೀವಿ ಈಗತ್ತು. ಯಾಕಂತ ಹೇಳಿದ್ರೆ, ಕಳೆದ ಒಂದು ವರ್ಷದಿಂದ ಈಚೆಗೆ ಮತ್ತು ಅದರಲ್ಲೂ ಕಳೆದ ಒಂದು ತಿಂಗಳಿಂದ ಈಚೆಗೆ ಕರ್ನಾಟಕದಲ್ಲಿ ಆದಂಥ ಬೆಳವಣಿಗೆಗಳೇನಿದಾವಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು, ದಲಿತ ಚಳುವಳಿ, ಸಾಮಾಜಿಕ ನ್ಯಾಯ, ನ್ಯಾಯ ನೀತಿ ಇವೆಲ್ಲವನ್ನು ಕೂಡ ಎಷ್ಟು ಕೀಳು ಮಟ್ಟಕ್ಕೆ ಹೋಗಿ ಗೇಲಿ ಮಾಡ್ಬೋದು ಅಷ್ಟು ಗೇಲಿಯನ್ನು ನಾವು ಮಾಡಿ ಮುಗಿಸಿಟ್ಬಿಟ್ಟಿದೀವಿ ಈಗ. ಸೊ ನಮಗೆ ಈಗ ಮಾತಾಡೋದಕ್ಕೆ ಯಾವ ನೈತಿಕತೆ ಉಳಿದಿದೆ ಅನ್ನೋದನ್ನು ಕೂಡ ನಾವು ನಮ್ಮನ್ನ ನಾವು ಕ್ವಶನ್ ಮಾಡ್ಕೋಬೇಕು. ಆ ಥರದ ಪರಿಸ್ಥಿತಿ ನಾವು ಬಂದಿದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಇವರು ಕೊನೆಯಲ್ಲಿ ಹೇಳಿದ್ರು ಆರು ಆರು ಐದದು ನಾಲ್ಕಲ್ಲ, ಒಂದ್ ತಗೊಂಡೋಗಿ ಅಲ್ಲೂ ಹಾಕ್ಬಿಟ್ಟು ಅಲ್ಲೂ ಅನ್ಯಾಯ ಆಗಿದೆ. ಆ, ಹಂಗಾಗಿ ಅದು ಐದು. ಆ, ಈ ಒಳ ಮೀಸಲಾತಿ ಮತ್ತೆ ಅದಕ್ಕಿಂತ ಹಿಂದೆ ಸ್ವಲ್ಪ ದಿನದ ಹಿಂದೆ ಜಾತಿ ಜನಗಣತಿಗೆ ಸಂಬಂಧಪಟ್ಟಂತೆ ಒಂದು ಇಶ್ಯೂ, ಇವೆಲ್ಲ ಇಶ್ಯೂಗಳನ್ನ ಇಟ್ಕೊಂಡು ನಾವು ನೋಡಿದಾಗ ಅಂಬೇಡ್ಕರ್ ಅವರು ಪತ್ರಕರ್ತರಾಗಿ ಯಾಕೆ ಅವರು ಪ್ರವೇಶ ಮಾಡಿದ್ರು ಮತ್ತೆ ಅದಕ್ಕೆ ಏನಾದ್ರು ಒಂದು ಕಂಟೆಕ್ಸ್ಟ್ ಇದೆಯಾ ಅಂತ ನಾವು ನೋಡ್ಕೊಂಡ್ರೆ ಅಲ್ಲಿ ಅಗೇನ್ ಮತ್ತೆ ರಿಸರ್ವೇಶನ್ ಸಂಬಂಧಪಟ್ಟಿರೋ ಇಶ್ಯೂನೇ ಇದೆ. ಯಾಕೆಂತ ಹೇಳಿದ್ರೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಇಪ್ಪ ಹತ್ತೊಂಬತ್ತು ಟೈಮಿಗೆ ಅವರು ಬಾಬಾ ಸಾಹೇಬ್ ವಾಪಸ್ ಬಂದಿದ್ರು ಕೊಲಂಬಿಯಾ ಯೂನಿವರ್ಸಿಟಿಯಿಂದ. London School of Economics, Columbia University ಎಲ್ಲ ಹೋಗಿ ಪಶ್ಚಿಮದಲ್ಲಿ ಅವರು ಒಂದು ಆ ಯೂನಿವರ್ಸಿಟಿಗಳು ಮತ್ತೆ ಅಲ್ಲಿನ ಸೊಸೈಟಿ ಯಾವ ತರ ಇರುತ್ತೆ ಅನ್ನೋದ್ರ ಎಕ್ಸ್ಪೋಸರ್ ಅವ್ರಿಗೆ ಇತ್ತು. ಅದನ್ನು ಮುಗಿಸ್ಕೊಂಡು ಭಾರತಕ್ಕೆ ಬಂದಿದ್ರು. ಅದಕ್ಕಿಂತ ಮುಂಚೆ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಅವರ ಬಹಳ ಫೇಮಸ್ ಆಗಿರುವಂತ ಪ್ರಬಂಧ, ಜಾತಿಗಳ ಉಗಮ, ವಿಕಾಸ ಮತ್ತು ಅದರ ಬೆಳವಣಿಗೆ ಬಗ್ಗೆ ಒಂದು ಬಹಳ ಚಿಕ್ಕ ವಯಸ್ಸಿಗೆನೆ ಬಹಳ ಪ್ರೌಢವಾದಂತ ಒಂದು ಪ್ರಬಂಧನ ಅವರು ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಮಂಡನೆ ಮಾಡಿದರು. ನಾವೇನು ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ, ಆ ನೂರಾ ಒಂದು ಜಾತಿಗಳು ಇದಾವೆ, ಅವು ಹೋಮೋಜಿನಿಯಸ್ ಜಾತಿಗಳು ಅಂತ ಒಂದಷ್ಟು ಜನ, ಅಲ್ಲ ಹೆಟ್ರೋಜಿನಿಯಸ್ ಜಾತಿಗಳು ಅಂತ ಒಂದಷ್ಟು ಜನ. ಅಂದ್ರೆ ನೂರ ಒಂದು ಜಾತಿಗಳಲ್ಲಿ ಭಿನ್ನತೆ ಇದೆ ಅಂತ ಒಬ್ರು, ಭಿನ್ನತೆ ಇಲ್ಲ ಅಂತ ಒಬ್ರು. ಅದಕ್ಕೆ ಅವರು ಆ ಕಾಲಕ್ಕೇನೆ, ಅಂದ್ರೆ ನೂರ ಆ ಹತ್ತು ವರ್ಷಗಳ ಹದಿನೈದು ವರ್ಷದ ಹಿಂದೆನೇನೆ ಅವರು ತಮ್ಮ ಪ್ರಬಂಧದಲ್ಲಿ ಮಂಡನೆ ಮಾಡಿದ್ದಾರೆ, ಭಾರತದಲ್ಲಿ ಇರುವಂತ ಯಾವುದೇ ಒಂದು ಜಾತಿನೂ ಕೂಡ ಹೋಮೋಜಿನಿಯಸ್ ಆಗಿರುವಂತ ಜಾತಿ ಅಲ್ಲ, ಅದು ಹೆಟ್ರೋಜಿನಿಯಸ್ ಆಗಿರುವಂತ ಜಾತಿ. ಒಂದು ಜಾತಿಗೂ ಇನ್ನೊಂದು ಜಾತಿಗೂ ಸಾಂಸ್ಕೃತಿಕವಾಗಿ ಅನೇಕವಾದ ಅನೇಕ ತರದ ಭಿನ್ನತೆಗಳು ಇರುತ್ತೆ. ಹಾಗಾಗಿ ಯಾವ ಜಾತಿನೂ ಕೂಡ ಇಲ್ಲಿ ಸಮಾನವೂ ಅಲ್ಲ, ಈಕ್ವಲೆಂಟು ಅಲ್ಲ. ಈ ಅಧಿಕಾರ ಇನ್ನೊಂದು ಸವಲತ್ತು ಬಂದಾಗ ಮಾತ್ರ ನಾವು ಸಮ ನಾವು ಸಮ ಅಂತ ಎಲ್ಲ ಮಾತಾಡೋದಿದೆ. ಈಗ ನೋಡಿ, ನಾಗಮೋಹನ್ ದಾಸ್ ರಿಪೋರ್ಟ್ಗೆ ಬಂದಂತ ಬಹಳ ದೊಡ್ಡ ಇದು ಏನು ಅಂತ ಹೇಳಿದ್ರೆ, ನಮ್ಮ ಜನಸಂಖ್ಯೆ ಕಡಿಮೆ ಆಗಿದೆ, ನಮ್ಮ ಜನಸಂಖ್ಯೆ ಕಡಿಮೆ ಆಗಿದೆ, ನಮ್ಮ ಸಂಬಂಧಿತ ಜಾತಿಗಳು ಇಲ್ಲಿ ಇಷ್ಟಿದಾವೆ ಅಲ್ಲಿ ಇಷ್ಟಿದಾವೆ ಅಂತ ಹೇಳಿ ಎಡಗೈ ಬಲಗೈ ಸಮುದಾಯಗಳಲ್ಲಿ ಫುಲ್ ಹೊಡೆದಾಟ ನಡೀತಾ ಇತ್ತು. ಅವ್ರಿಗೆ ಆರು ಪರ್ಸೆಂಟ್ ಇವ್ರಿಗೆ ಆರು ಪರ್ಸೆಂಟ್ ಕೊಟ್ಟು ಅವ್ರು ನಲವತ್ತೊಂಬತ್ತು ಜಾತಿಗಳು ಒಂದ್ ಕಡೆ ಬಿಸಾಕದ್ಮೇಲೆ ಒಬ್ರು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅವರು ಅವ್ರ ಪಾಡಿ ಅವ್ರ ಅಲೆಮಾರಿಗಳತ್ತ ಬಿಟ್ಬಿಟ್ರು ಈಗೆಲ್ಲರೂ. ನೀವು ಸೋಷಿಯಲ್ ಜಸ್ಟಿಸ್ ಬಗ್ಗೆ ಮಾತಾಡುವಾಗ ಇದನ್ನ ಇದ್ ಇದ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ ಸರ್. ಸೊ ಮತ್ತೆ ಹಿಂದಕ್ಕೆ ಬಂದ್ರೆ ಆ ಸಂದರ್ಭದಲ್ಲೇ ಸಾವಿರದ ಒಂಬೈನೂರ ಎರಡರಲ್ಲಿ ಶಾಹು ಮಹಾರಾಜರು ಒ ಬಿ ಸಿಗಳಿಗೆ ಐವತ್ತು ಪರ್ಸೆಂಟ್ ರಿಸರ್ವೇಶನ್ ಅನ್ನು ಕೊಡಬೇಕು ಅಂತ ಒಂದು ರೆಸೊಲ್ಯೂಷನ್ ಅನ್ನು ಪಾಸ್ ಮಾಡಿದ್ರು. ಬಹುಶಃ ಇಂಡಿಯಾದಲ್ಲಿ first time social justice politics ಅನ್ನ ಶಾಹು ಮಹಾರಾಜ್ ಶುರು ಮಾಡಿದ್ರು. ಯಾಕಂದ್ರೆ ಅವ್ರು ಶೂದ್ರರಾಗಿದ್ರು ಅನ್ನೋ ಕಾರಣಕ್ಕೆ. ಆಗ ಎಗೈನ್ ಇದ್ದಂತ ಬ್ರಾಹ್ಮಣ ಮೀಡಿಯಾಗಳು ಮತ್ತು ಬ್ರಾಹ್ಮಣ ಪತ್ರಕರ್ತರು, ಅದನ್ನ ಅಂಬೇಡ್ಕರ್ ಅಂಬೇಡ್ಕರ್ ಹಿಂಗೆ ಹೇಳೋದು, ನಾನು ಹಂಗೆ ಹೇಳ್ತೀನಿ, ಬ್ರಾಹ್ಮಣ ಪತ್ರಕರ್ತರು ಮತ್ತು ಬ್ರಾಹ್ಮಣ ಮಾಧ್ಯಮಗಳು ಏನ್ ಮಾಡ್ತವೆ, ಇದ್ರ ವಿರುದ್ಧ ಒಂದು ದೊಡ್ಡ ಕ್ಯಾಂಪೇನ್ ಅನ್ನ ಶುರು ಮಾಡ್ತವೆ. ಯಾಕಂದ್ರೆ ಪತ್ರಿಕೆ ಅನ್ನೋದು, ಮಾಧ್ಯಮ ಅನ್ನೋದು ಯಾವಾಗಲೂ ಕೂಡ ಜನಾಭಿಪ್ರಾಯ ರೂಪಿಸೋದಕ್ಕಿರುವಂತ ಬಹಳ ದೊಡ್ಡ ಅಸ್ತ್ರ. ಆಗ ಶಾಹು ಮಹಾರಾಜರಿಗೆ ಬಹಳ ಇದಾಗುತ್ತೆ, ಏನ್ ಮಾಡೋದು, ಅಲ್ಲಿದ್ದಂತ ತೊಂಬತ್ತೆಂಟು ಪತ್ರಿಕೆಗಳು ಏನಿತ್ತು ಅದರಲ್ಲಿ ಐವತ್ತೊಂದು ಜನಕ್ಕಿಂತ ಜಾಸ್ತಿ ಜನ ಬ್ರಾಹ್ಮಣರು ಸಂಪಾದಕರಿದ್ರು ಮತ್ತು ಅವರೆಲ್ಲರೂ ಕೂಡ ಈ ಒಂದು ಆ ವಿಷಯಕ್ಕೆ ವಿರುದ್ಧವಾಗಿದ್ರು. ಸೊ ಅದು ಹೆಂಗಾಗ್ಬಿಡ್ತು ಅಂತಂದ್ರೆ, ಬಾಲಗಂಗಾಧರ್ ತಿಲಕ್ ಇವ್ರ ಅಪೋಸಿಷನ್ ಅಪೋಸಿಷನ್ ಗ್ಯಾಂಗ್ ಲೀಡರ್, ಕೇಸರಿ ಪತ್ರಿಕೆ ಆ ಕಾಲಕ್ಕೆ ಹದಿನೈದು ಸಾವಿರ ಸರ್ಕ್ಯುಲೇಷನ್ ಇದ್ದಂತ ಪತ್ರಿಕೆ, ಮತ್ತು ಅವರು ಸ್ಟ್ಯಾಂಚ್ ಏನು ಹಿಂದೂ ನ್ಯಾಷನಲಿಸಂ ನಲ್ಲಿ ನಂಬಿಕೆ ಇಟ್ಟಿದ್ದಂಥವ್ರು, ಬ್ರಾಹ್ಮಣಿಕಲ್ ಸುಪ್ರೀಮಸಿನಲ್ಲಿ ನಂಬಿಕೆ ಇಟ್ಟಿದ್ದಂಥವ್ರು, ಅವ್ರನ್ನ ಫೇಸ್ ಮಾಡಬೇಕು ಅಂದ್ರೆ ಏನ್ ಮಾಡ್ಬೇಕು? ಶಾಹು ಮಹಾರಾಜರು ತುಂಬಾ ಸಣ್ಣ ಪುಟ್ಟ ಪತ್ರಿಕೆಗಳಿಗೆಲ್ಲಾನು ಕೂಡ ಸಪೋರ್ಟ್ ಮಾಡಿ, ನೀವು ಅವ್ರ ವಿರುದ್ಧ ಅಂದ್ರೆ ಸಾಮಾಜಿಕ ನ್ಯಾಯದ ಪರವಾಗಿ ಒಂದು ಜನಾಭಿಪ್ರಾಯ ರೂಪಿಸ್ರಿ ಅಂತ ಹೇಳಿ ಸಪೋರ್ಟ್ ಮಾಡ್ತಾ ಇದ್ರು. ಆದ್ರೆ ಯಾರು ಕೂಡ ಈ ಏನು ಇವ್ರ ಅಬ್ರಾಟದ ಮುಂದೆ ನಿಂತ್ಕೊಳ್ಳಕ್ಕೆ ಆಗ್ತಾ ಇರ್ಲಿಲ್ಲ ಅವಾಗ. ಸೊ ಹಾಗೆ ಏನ್ ಮಾಡಿದ್ರು, ಅಂಬೇಡ್ಕರ್ ಆಗ್ತಾನೆ ವಾಪಸ್ ಬಂದು ಅವ್ರಿಗೆ ಅವತ್ತಿನ ಕಾಲಕ್ಕೆ ಅವ್ರು ಇನ್ನೂ ಬಹಳ ದೊಡ್ಡ ಮಟ್ಟದಲ್ಲಿ ಸಾಮಾಜಿಕ ಚಳುವಳಿಗೆ ಧುಮುಕಿರ್ಲಿಲ್ಲ ಅವರು. ಅವರು ಇಲ್ಲ ಹೈಯರ್ ಎಜುಕೇಶನ್ ಮುಗಿಸಿ ಅವ್ರಿಗೆ ಏನೋ ಬಹಳ ದೊಡ್ಡ ಪ್ರೊಫೆಸರ್ ಆಗುವಂತ ಅವಕಾಶ ಇತ್ತು, ಅಥವಾ ಬಹಳ ದೊಡ್ಡ ಅಧಿಕಾರಿ ಆಗುವಂತ ಅವಕಾಶ ಇತ್ತು, ಇನ್ನೊಂದು ಮತ್ತೊಂದು ಎಲ್ಲ ಅವಕಾಶಗಳಿದ್ದಾಗಲೂ ಅವ್ರಿಗೆ ಅವ್ರಿಗೆ ತನ್ನ ಸಮುದಾಯದ ಪರವಾಗಿ ನಾನೇನಾದ್ರೂ ಮಾಡ್ಬೇಕು, ತನ್ನ ಸಮುದಾಯಕ್ಕೆ ಏನಾದ್ರೂ ಮಾಡ್ಬೇಕು ಅನ್ನೋ ಒಂದು ಕಾಳಜಿ ಇತ್ತು. ಆಗ ಅವರ ಕಾಮನ್ ಫ್ರೆಂಡ್ಸ್ ಶಾಹು ಮಹಾರಾಜು ಮತ್ತೆ ಬಾಬಾ ಸಾಹೇಬ್ ಅವ್ರಿಗಿದ್ದಂತ ಕಾಮನ್ ಫ್ರೆಂಡ್ಸ್ ಇಬ್ಬರ ಮುಖಾಂತರ ಶಾಹು ಮಹಾರಾಜರೇ ಅಪ್ಲ ಅಪ್ರೋಚ್ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಭೇಟಿ ಮಾಡಿ ಆ ಕಾಲಕ್ಕೆ ಎರಡ್ ಸಾವಿರದ ಐನೂರು ರೂಪಾಯಿ ದುಡ್ಡನ್ನು ಕೊಟ್ಟು ಮೂಕನಾಯಕ ಪತ್ರಿಕೆಯನ್ನು ಶುರು ಮಾಡಿ ಅಂತೇಳಿ ಪ್ರಾರಂಭ ಮಾಡಿದ್ರು. ಅಂದ್ರೆ ಒಂದು ಸೋಷಿಯಲ್ ಜಸ್ಟಿಸ್ ಮತ್ತು ಅದರ ಟೂಲ್ ಆಗಿರುವಂತ ರಿಸರ್ವೇಶನ್ ಆ ನಾವು ಉಳಿಸ್ಕೋಬೇಕು ಮತ್ತು ಅದರ ಪರವಾಗಿ ಜನಾಭಿಪ್ರಾಯ ರೂಪಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಶಾಹು ಮಹಾರಾಜರು ಕೊಟ್ಟಂತ ಒಂದು ಸಣ್ಣ ಸಪೋರ್ಟು ಮೂಕನಾಯಕ ಪತ್ರಿಕೆ ಶುರು ಮಾಡೋದಕ್ಕೆ ಕಾರಣ ಆಯಿತು. ಆ ಬಾಬಾ ಸಾಹೇಬರು ಮೂಕನಾಯಕ ಅದಕ್ಕೆ ಬರೀ ಒಂದು ವರ್ಷ ಒಂದೂವರೆ ವರ್ಷ ಅಷ್ಟೇ ಬಂದಿದ್ದು. ಅದಾದ್ಮೇಲೆ ಆ ಬಹಿಷ್ಕೃತ ಭಾರತ ಮತ್ತೆ ಜನತಾ, ಸಮತಾ ಮತ್ತೆ ಪ್ರಬುದ್ಧ ಭಾರತ ಈ ಐದು ಪತ್ರಿಕೆಗಳನ್ನ ಆರಂಭಿಸುವುದಕ್ಕೆ ಅವರು ಕಾರಣ. ಮತ್ತು ಅದರಲ್ಲೂ ಮೂಕನಾಯಕ ಮತ್ತು ಬಹಿಷ್ಕೃತ ಭಾರತದಲ್ಲಿ ಎಡಿಟೋರಿಯಲ್ ಬೋರ್ಡ್ ನಲ್ಲಿ ಇದ್ಕೊಂಡು ಎಡಿಟೋರಿಯಲ್ ಬರೀತಾ ಇದ್ದಂತ ಎಡಿಟೋರಿಯಲ್ ಕೂಡ ಬರೀತಾ ಇದ್ರು ಬಾಬಾ ಸಾಹೇಬ್ರನ್ನ. ಈ ಯಾಕೆ ಈ ಪತ್ರಕರ್ತರಾಗಿ ಬಾಬಾ ಸಾಹೇಬ್ರನ್ನ ನಾವು ಓದ್ಬೇಕು, ಅರ್ಥ ಮಾಡ್ಕೊಳ್ಬೇಕು ಅಂತ ನನಗೆ ಟೈಟಲ್ ನೋಡಿದ ತಕ್ಷಣನೇ ಅನ್ಸಿದ್ದು, ಬಾಬಾ ಸಾಹೇಬರ ಸುದ್ದಿ ಮಾಧ್ಯಮದಲ್ಲಿ ಅಂಬೇಡ್ಕರ್ ದೃಷ್ಟಿಕೋನ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗಿರುವಂತ ಸಬ್ಜೆಕ್ಟು. ಈ ದೇಶದ ಸುದ್ದಿ ಮಾಧ್ಯಮಗಳ ಕಣ್ಣಲ್ಲಿ ಅಂಬೇಡ್ಕರ್ ಅನ್ನೋದೇನಾದ್ರು ನಾವು ಸ್ಟಡಿ ಮಾಡೋದಕ್ಕೆ, ಇದ್ರ ವಿರುದ್ಧವಾಗಿ ನಾವೇನಾದ್ರು ಸ್ಟಡಿ ಮಾಡೋದಕ್ಕೆ ಶುರು ಮಾಡಿದ್ರೆ ಆಕ್ಚುಲಿ ಇದಕ್ಕಿಂತನೂ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತ ಮತ್ತು ಬಹಳ ಇಂಪಾರ್ಟೆಂಟ್ ಆಗಿರುವಂತ ಒಂದು ಸಂಗತಿಗಳು ನಮ್ಗೆ ದೊರಕುತ್ತೆ. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೂಕನಾಯಕ ಪತ್ರಿಕೆಗೆ ನೂರು ವರ್ಷ ಆದಾಗ ಆ ಪತ್ರಕರ್ತರಾಗಿ ಅಂಬೇಡ್ಕರ್ ಯಾವ್ಯಾವ ತರದ ಕೆಲಸ ಏನೇನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ರಿಸರ್ಚ್ ಮತ್ತೆ ಒಂದಷ್ಟು ಬರವಣಿಗೆಗಳು ಬರೋದಕ್ಕೆ ಶುರುವಾಯಿತು. ನಮ್ಗೆಲ್ಲರಿಗೂ ಗೊತ್ತಿದೆ, ಆ ಸಾವಿರದ ಒಂಬೈನೂರ ತೊಂಬತ್ತರ ದಶಕದವರೆಗೆ ಅಂಬೇಡ್ಕರ್ ಅವರ ಬಗ್ಗೆ ಅಷ್ಟೊಂದು ಏನು ಸ್ಕಾಲರ್ ಸ್ಕಾಲರ್ಲಿ ವರ್ಕ್ ಆಗಿರ್ಬೋದು, ಮತ್ತೆ ಅವರು ಇಂಡಿಯನ್ ಅಕಾಡೆಮಿಯಾದ ಒಳಗಡೆ ಪ್ರವೇಶನೇ ಪಡೆದಿರ್ಲಿಲ್ಲ ಅಂತ ನಾವು ನಮ್ಗೆಲ್ಲರಿಗೂ ಗೊತ್ತಿದೆ. ಅದ್ ಆದ್ರೆ ಇವ ಇವತ್ತು ನಾವು ನೋಡಿದ್ರೆ ಯಾವ ತರ ಏನು ಅಂಬೇಡ್ಕರ್ ಅವರ ಇಮೇಜ್ ಇದೆ ಮತ್ತೆ ಅಂಬೇಡ್ಕರ್ ಅವರನ್ನ ಯಾವ ತರ ಪರ್ಸೀವ್ ಮಾಡ್ತಾ ಇದೆ ಜಗತ್ತು ಅಂತಂದ್ರೆ, ಅಂದ್ರೆ ಅಕಾಡೆಮಿಕ್ ಇಂಟ್ರೆಸ್ಟು ತುಂಬಾ ಜಾಸ್ತಿ ಆಗಿದೆ. ನಮ್ಮ ಈ ಈಗ ಕಳೆದ ಮೂರು ನಾಲ್ಕು ವರ್ಷಗಳಲ್ಲಿ ಅಂಬೇಡ್ಕರ್ ಅವ್ರ ಮೇಲೆ ಬಂದಿರುವಂತ ಪುಸ್ತಕಗಳನ್ನ ನಾವು ಸುಮ್ಮನೆ ಗಮನಿಸಿದ್ರೆ, ಅವ್ರ ಮೇಲೆ ಬರೆದಿರುವಂತ ಸ್ಕಾಲರ್ಸ್ ಯಾರು ಅಂತ ನಾವು ಗಮನಿಸಿದ್ರೆ, ಆದ್ರೆ ಅವ್ರ ಮೇಲೆ ನಡೀತಾ ಇರುವಂತ ವರ್ಕ್ ಏನಿದೆ, ಎಷ್ಟು ಆಟೋಬಯೋಗ್ರಫೀಸ್ ಬರ್ತದೆ, ಎಷ್ಟು ಬಯೋಗ್ರಫೀಸ್ ಅವ್ರ ಮೇಲೆ ಬರ್ತಾ ಇದೆ, ಎಷ್ಟು ರಿಸರ್ಚ್ ಅವ್ರ ಮೇಲೆ ಬರ್ತಾ ಇದೆ, ಅವರನ್ನ ಒಬ್ಬ ಹಿಸ್ಟಾರಿಯನ್ ಆಗಿ, ಆ ಎಕಾನಮಿಸ್ಟ್ ಆಗಿ, ಮತ್ತೆ ಏನು ಪಾರ್ಲಿಮೆಂಟೇರಿಯನ್ ಆಗಿ, ಮತ್ತು ಸೋಷಿಯಲ್ ರಿಫಾರ್ಮರ್ ಆಗಿ, ಮತ್ತು ಪೊಲಿಟಿಕಲ್ ಫಿಲಾಸಫರ್ ಆಗಿ, ಈ ತರ ಬೇರೆ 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 ಆಂಗಲ್ಸ್ ಇಂದ ಅವ್ರನ್ನ ಸ್ಟಡಿ ಮಾಡ್ತಾ ಇರುವಂತದ್ದು ನಾವು ನೋಡ್ತಾ ಇದೀವಿ. ಮತ್ತು ಆ ಯುರೋಪ್ ಮತ್ತು ಅಮೆರಿಕದ ವಿಶ್ವವಿದ್ಯಾಲಯಗಳು ಅದರಲ್ಲೂ ಕಾಸ್ಟ್ ಮತ್ತೆ ಅಂಬೇಡ್ಕರ್ ಸ್ಟಡೀಸ್ಗೆ ಸಂಬಂಧಪಟ್ಟಂತ ಯಾವುದೇ ಸ್ಟಡೀಸ್ಗೆ ಯಥೇಚ್ಛವಾಗಿ ಫಂಡ್ ಅನ್ನು ಕೊಡ್ತಾ ಇರುವಂತ, ಯಥೇಚ್ಛವಾಗಿ ಆ ಸಪೋರ್ಟ್ ಅನ್ನು ಕೊಡ್ತಾ ಇರುವಂತದ್ದು ನಾವು ನೋಡ್ತಾ ಇದೀವಿ. ಅಂದ್ರೆ ಇದನ್ನೆಲ್ಲ ಈ ಇದನ್ನೆಲ್ಲ ನಮ್ಗೆ ನೋಡಿದಾಗ ಏನ್ ಅನ್ಸುತ್ತೆ ಅಂದ್ರೆ, ಒಂದು ನೂರು ವರ್ಷಗಳ ಹಿಂದೆ ಇದ್ದಂತ ಪರಿ ಪರಿಸ್ಥಿತಿಗೂ ಇವತ್ತಿಗೂ ಕೂಡ ತುಂಬಾ ಡಿಫ್ರೆನ್ಸ್ ಇದೆ. ಅಂದ್ರೆ ಅವರು ಮೂಕನಾಯಕ ಪತ್ರಿಕೆಯನ್ನು ಶುರು ಮಾಡಿ ಅದರ ಮೊದಲ ಸಂಪಾದಕೀಯದಲ್ಲೇ ಅವರು ಬರೆದಂತ ಬರೆಯಕ್ ಶುರು ಮಾಡಿದಂತ ಬರವಣಿಗೆಗಳು, ಆಮೇಲೆ ಪತ್ರಕರ್ತರಾಗಿ ಅವ್ರಿಗಿದ್ದಂತ ಒಂದು ದೊಡ್ಡ ಅಬ್ಸ್ಟಾಕಲ್ ಏನು ಅಂತ ಹೇಳಿದ್ರೆ, ಅವ್ರಿಗೆ ಮರಾಠಿ ಮರಾಠಿನಲ್ಲಿ ಬರೆಯಕ್ಕೆ ಬರ್ತಾ ಇರ್ಲಿಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಗೆ ಅವ್ರಿಗೆ ಅವರ ಪತ್ರಿಕೆ ಬರಹಗಳೆಲ್ಲವೂ ಇರೋದು ಕೂಡ ಮರಾಠಿನಲ್ಲೇನೆ. ಸೊ ಮರಾಠಿಯಿಂದ ಟ್ರಾನ್ಸ್ಲೇಟ್ ಮಾಡೋರು ಅವ್ರು ಹಿಂದಿಗೋ ಇಂಗ್ಲಿಷ್ಗೋ ಟ್ರಾನ್ಸ್ಲೇಟ್ ಮಾಡಿ ಅಲ್ಲಿಂದ ವಾಪಸ್ ನಮ್ಗೆ ಕನ್ನಡಕ್ಕೆ ಬರಬೇಕು. ಯಾಕಂದ್ರೆ ನಾವು ಒರಿಜಿನಲಿ ಮರಾಠಿನಲ್ಲಿ ಓದೋದಕ್ಕಾಗಲ್ಲ ಅನ್ನೋದು. ಅವರು ಯಾಕೆ ಅವ್ರ ಅವ್ರ ಮುಂದೆ ಬ ಮೂರು ಮುಖ್ಯವಾದಂತ ಒಂದು ಟಾರ್ಗೆಟ್ಸ್ ಇತ್ತು ಅಂತ ನನಗೆ ಅನ್ಸುತ್ತೆ. ಒಂದು ಅವರ ಸಮುದಾಯ, ಈ ದೇಶದ ದಲಿತ ಸಮುದಾಯ. ಇನ್ನೊಂದು ಆ ದಲಿತ ಸಮುದಾಯವನ್ನ ಶೋಷಣೆ ಮಾಡ್ತಾ ಇದ್ದಂತ ಒಂದು ಕಾಸ್ಟ್ ಸೊಸೈಟಿ ಅಥವಾ ಮೇಲ್ಜಾತಿಗಳು ಅಥವಾ ದಲಿತೇತರರು ಅಂತ ಒಂದು. ಇನ್ನೊಂದು ಅವರು ಕಲೋನಿಯಲ್ ಟೈಮಲ್ಲಿ ಅದು ವಸಾಹತುಶಾಹಿ ಸಂದರ್ಭ ಆಗಿದ್ರಿಂದ ಬ್ರಿಟಿಷ್ ಏನು ಗೌರ್ಮೆಂಟ್ ಏನಿತ್ತು, ಈ ಮೂರು ಜನರನ್ನ ಅವರು ಒಂದೇ ಸಲ ಟ್ಯಾಕಲ್ ಮಾಡಬೇಕಾಗಿತ್ತು. ನೋಡಿದ್ರೆ ಈ ಅಸ್ಪೃಶ್ಯ ಸಂತ ಟೆಲೆಕ್ಸ್ ರವಿ ಅವರು ಹೇಳಿದ ಹಾಗೆ ಇವರು ಓದು ಬರವಣಿಗೆ ಗೊತ್ತಿಲ್ಲದಿರುವಂತ ಒಂದು ಸಮುದಾಯ, ಅಕ್ಷರ ಅಂತ ಏನು ಅಂತ ಗೊತ್ತಿಲ್ಲದಿರುವಂತ ಸಮುದಾಯ. ಮತ್ತು ಇವರು ಎತ್ತಾ ಇದ್ದಂತ ಕ್ವಶನ್ಸ್ ಮತ್ತು ಇವ್ರು ಏನು ಮುಂದಿರ್ತಾ ಇದ್ದಂತ ಪ್ರಶ್ನೆಗಳನ್ನ ಅರಗಿಸ್ಕೊಳ್ಳಕ್ ಆಗದೆ ಇರುವಂತ ಒಂದು ಕಾಸ್ಟ್ ಸೊಸೈಟಿ. ಮತ್ತು ನಮ್ಗೆಲ್ಲ ಗೊತ್ತಿದೆ ವಸಾಹತುಶಾಹಿಯಿಂದಾಗಿ ಈ ದೇಶದ ತಳ ಸಮುದಾಯಗಳಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಬಿಡುಗಡೆ ಸಿಕ್ಕಿದೆ ಅನ್ನೋದು ನಾವೇನು ಆ ತರ ಪರಿಭಾವಿಸ್ಕೊಂಡಿದ್ವಿ, ಅದೊಂದು ಅರ್ಧ ಸತ್ಯ ಮಾತ್ರ. ಯಾಕಂತ ಹೇಳಿದ್ರೆ ಈ ದೇಶದಲ್ಲಿ ಬ್ರಿಟಿಷರು ಯಾವಾಗ್ಲೂ ಕೂಡ ರೂಲಿಂಗ್ ಕ್ಲಾಸ್ ಅಂತ ಯಾವ್ದಿತ್ತು ಆ ಕ್ಲಾಸ್ನ ಹಿತಾಸಕ್ತಿಗಳಿಗೆ ಅನುಗುಣವಾಗಿ ನಾವು ಇರ್ತಾ ಇದ್ರು. ಅವರಿಗೆ ಬೇಕಾದಂತ ತೀರಾ ಅಗತ್ಯ ಇರುವಂತ ಒಂದು ಕೆಲವೊಂದು ವಿಚಾರಗಳಿಗೆ ಮಾತ್ರ ತಳ ಸಮುದಾಯಗಳಿಗೆ ಅವರು ಎಜುಕೇಶನ್ ಎಂಪ್ಲಾಯ್ಮೆಂಟ್ ಕೊಡೋದಕ್ಕೆ ನೋಡ್ತಾ ಇದ್ರು. ಈ ತರದ ಒಂದು ಚಾಲೆಂಜು ಅವರಿಗೆ ಇತ್ತು. ಅವರು ಮರಾಠಿನಲ್ಲಿ ಬರೆಯಕ್ಕೆ ಶುರು ಮಾಡಿದ ತಕ್ಷಣ ಅವ್ರು ಮಾಡಿದಂತ ಮೊದಲ ಕೆಲಸ, ಫಸ್ಟ್ ಅವ್ರು ಇಂಗ್ಲಿಷಲ್ಲಿ ಬರೆದು ಆಮೇಲೆ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ರು, ಆಮೇಲೆ ಮರಾಠಿಯನ್ನು ಕಲ್ತ್ಕೊಂಡು ಬರೆಯೋದಕ್ಕೆ ಆ ಶುರು ಮಾಡಿದ್ಮೇಲೆ ಅವ್ರಿಗೆ ಮಾಡಿದಂತ ಮೊದಲನೇ ಕೆಲಸ ಏನು ಅಂತ ಹೇಳಿದ್ರೆ, ಜನಸಮುದಾಯಗಳು, ತಳ ಸಮುದಾಯದ ಜನ ಮತ್ತು ಸಾಮಾನ್ಯ ಜನ ಆಡ್ತಾ ಇದ್ದಂತ ಭಾಷೆಯನ್ನ ತಮ್ಮ ಪತ್ರಿಕಾ ಬರವಣಿಗೆಯಲ್ಲಿ ತಗೊಂಡ್ ಬಂದಿದ್ದು. ಆ ಏನು ಫಾರಿನ್ ರಿಟರ್ನ್ಡ್ ಮತ್ತೆ ಇಂಗ್ಲಿಷ್ ಎಜುಕೇಟೆಡ್ ಅಂಬೇಡ್ಕರ್ ಅವರಿಗೆ ತನ್ನ ಸಮುದಾಯವನ್ನ ಅಡ್ರೆಸ್ ಮಾಡಬೇಕಾದಂತ ಅನಿವಾರ್ಯತೆ ಬಂದಾಗ ಅವರು ವಾಪಸ್ ಹೋಗಿದ್ದು ಎಲ್ಲಿಗೆ ಅಂತ ಹೇಳಿದ್ರೆ, ತಮ್ಮ ಸಮುದಾಯ ಮಾತಾಡ್ ಮಾತಾಡ್ತಾ ಇದ್ದಂತ ನುಡಿಗಟ್ಟು, ಗಾದೆಗಳು, ರೂಪಕಗಳು ಅವುಗಳನ್ನ ಉಪಯೋಗಿಸಿ ಆ ಏನೋ ಬರೆಯೋದಕ್ಕೆ ಶುರು ಮಾಡಿದ್ದವರು. ಅವರ ಮೊದಲನೇ ಸಂಪಾದಕೀಯದಲ್ಲೇ ಇದೆ ಅದು. ಅವರು ಬಹಳ ಈ ದೇಶ ದೇಶದ ಜಾತಿ ಪದ್ಧತಿ ಬಗ್ಗೆ ಕೊಟ್ಟಂತ ಬಹಳ ರೂಪಕಾತ್ಮಕವಾದಂತ ಹೇಳಿಕೆ. ಅಂದ್ರೆ ಜಾತಿ ಪದ್ಧತಿ ಅನ್ನೋದು ಒಂದು ಮೆಟ್ಟಿಲುಗಳೇ ಇಲ್ಲದ ಮಾಡಿ, ಅದು ಒಂದ್ ಕಡೆ ಹೋಗಿ ಸೆಟ್ಲ್ ಆದ್ಮೇಲೆ ನೀನ್ ಮೇಲಕ್ಕೂ ಹೋಗೋಕ್ಕಾಗಲ್ಲ, ಕೆಳಕ್ಕೂ ಬರೋಕ್ಕಾಗಲ್ಲ ಅನ್ನುವಂಥದ್ದು. ಅಥವಾ ಇಂಗ್ಲಿಷ್ ಎಜುಕೇಶನ್ ಅನ್ನೋದು ಒಂದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡ್ದವರು ಆ ಗರ್ಜಿಸ್ಲೇಬೇಕು ಅನ್ನುವಂಥದ್ದು ಏನ್ ಪಾಪ್ಯುಲರ್ ಆಗಿರುವಂತ ಒಂದು ಹೇಳಿಕೆಗಳಿಂದ ಅವೆಲ್ಲವೂ ಕೂಡ ಅವರು ಅಲ್ಲೇ ತಗೊಂಡ್ ಬಂದಿದ್ದು ಅಂತ. ಮತ್ತು ಆ ಬಹಳ ಮಾಡಿದಂತ ಬಹಳ ದೊಡ್ಡ ಕೆಲಸ ಪತ್ರಕರ್ತರಾಗಿ ಅಂತ ಏನು ಅಂತ ಹೇಳಿದ್ರೆ, ಯಾವ ಸಮುದಾಯ ಆ, ಅಕ್ಷರದಿಂದ ವಂಚಿತ ಆಗಿ ಆ, ಮತ್ತು ಬೇರೆ ಬೇರೆ ಸೌಲಭ್ಯ ಸೌಕರ್ಯಗಳಿಂದ ವಂಚಿತವಾಗಿ ಕೀಳರಿಮೆಯನ್ನು ಬೆಳೆಸ್ಕೊಂಡಿರುತ್ತೆ, ಆ ಸಮುದಾಯಕ್ಕೆ ಒಂದು ಕಾನ್ಫಿಡೆನ್ಸ್ ಅನ್ನು ತುಂಬುವಂತ ಒಂದು ಕೆಲಸವನ್ನು ಅಂಬೇಡ್ಕರ್ ಆ ಪತ್ರಿಕೆಯಲ್ಲಿ ಮಾಡಿದ್ರು. ನಾವು ಇಡೀ ಮೂಕನಾಯಕದ ಸಂಚಿಕೆಗಳು, ಬಹಿಷ್ಕೃತ ಭಾರತ ಸಂಚಿಕೆಗಳನ್ನು ನೋಡಿದ್ರೆ ಅವರು ಅವರು ಒಂದು ಏನ್ ಮಾಡ್ತಾರೆ, ತಮ್ಮ ಕಮ್ಯುನಿಟಿಗೆ ಅಡ್ರೆಸ್ ಮಾಡ್ತಾರೆ. ಅಂದ್ರೆ ನೀವು ಏನು, ನಿಮ್ಮ ಇವತ್ತಿನ ಪರಿಸ್ಥಿತಿ ಏನ್ ಏನು, ಅದಕ್ಕೆ ಏನ್ ಕಾರಣ, ಅದಕ್ಕೆ ಯಾವ ಯಾರ ಕಾರಣ, ಯಾವ ವ್ಯವಸ್ಥೆ ನಿಮ್ಮನ್ನ ಇವತ್ತಿಲ್ಲಿರೋ ತರ ಮಾಡಿದೆ, ಸೊ ಅದನ್ನ ನೀವು ಓವರ್ಕಮ್ ಮಾಡಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕು ಅನ್ನೋದನ್ನ ಅವರು ತಮ್ಮ ಸಮುದಾಯಕ್ಕೆ ಅಡ್ರೆಸ್ ಮಾಡಿ ಬರಿತಾ ಇದ್ರು. ಮತ್ತೆ ಅಟ್ the same time ಸಿಕ್ಕಾಪಟ್ಟೆ ಸಿವಿಯರ್ ಆಗಿ ಒಂದು ಅಟ್ಯಾಕ್ ಮಾಡ್ತಾ ಇದ್ರು. ಅಟ್ಯಾಕ್ ಮಾಡೋದಷ್ಟೇ ಅಲ್ಲ, ಈ ಒಂದು ಏನು ಎಕ್ಸ್ಪ್ಲಾಯ್ಟೇಟಿವ್ ಎಕ್ಸ್ಪ್ಲಾಯ್ಟೇಟಿವ್ ಸಿಸ್ಟಮ್ ಏನಿದೆ ಅದನ್ನ ಸೃಷ್ಟಿ ಮಾಡಿರುವಂತ ವ್ಯವಸ್ಥೆ ಏನಿದೆ ಅದನ್ನ ಅವರು ಎಷ್ಟು ಶಾರ್ಪ್ ಆಗಿ ಕ್ರಿಟಿಸೈಸ್ ಮಾಡ್ತಾ ಇದ್ರು ಮತ್ತೆ ಎಷ್ಟು ಶಾರ್ಪ್ ಆಗಿ ಅದನ್ನ ಏನು ಅನಲೈಸ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಓದೋರ್ಗೆ ಖಂಡಿತ ಶಾಕ್ ಆಗ್ಬೇಕಾಗಿತ್ತು, ಶಾಕ್ ಆಗೇ ಆಗುತ್ತದೆ. ಇವತ್ತು ನೋಡಿದ್ರೆ ಇವತ್ತೇನಾದ್ರು ನಾವ್ಯಾರಾದ್ರೂ ಆ ತರ ಬರೆದು ಎತ್ಕೊಂಡೋಗಿ ಜೈಲ್ಗೆ ಹಾಕ್ಬಿಡ್ತಾರೆ, ಪಕ್ ಹಂಡ್ರೆಡ್ ಪರ್ಸೆಂಟ್ ಆಚೆ ಬಿಡಲ್ಲ. ಬಟ್ ನೂರು ವರ್ಷಗಳಿಂದಾನೆ ಅಂಬೇಡ್ಕರ್ ಹೆಂಗ್ ಬರ್ದಿದ್ದಾರೆ ಅಂತ ಹೇಳಿದ್ರೆ ಅದರಲ್ಲಿ ಅವರು ಯಾರ್ಯಾರು ದೊಡ್ಡ ದೊಡ್ಡ ಐಕಾನ್ಗಳಂತಿದ್ರು ಅವ್ರನ್ನೆಲ್ಲರನ್ನು ಕೂಡ ಅವರು ಗೇಲಿ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ. ಅದರಲ್ಲೂ ಅವ್ರಿಗೆ ಬಹಳ ಇಮಿಡಿಯೇಟ್ ಆದಂತ ಅಪೋನೆಂಟ್ ಇದ್ದದ್ದು ಮಹಾರಾಷ್ಟ್ರದಲ್ಲಿ ಅಂದ್ರೆ ಬಾಲಗಂಗಾಧರ್ ತಿಲಕ್. ತಿಲಕ್ ಮೂಕನಾಯಕ ಪತ್ರಿಕೆಯ ಒಂದು ಅಡ್ವರ್ಟೈಸ್ಮೆಂಟ್ ಕೂಡ ಅವರು ಹಾಕೋದಕ್ಕೆ ಅವರು ರೆಡಿ ಇರಲಿಲ್ಲ. ಮತ್ತು ಅಂಬೇಡ್ಕರ್ ಏನೇ ಮಾಡಿದ್ರು ಕೂಡ ಅದಕ್ಕೆ ಎಗನೆಸ್ಟ್ ಆಗಿ ಅವರನ್ನ ಆ, ಬಿಂಬಿಸ್ತಾ ಇದ್ರು. ಮತ್ತೆ ನಾನು ಆಗ್ಲೇ ಹೇಳಿದ್ನಲ್ಲ, ಸುದ್ದಿ ಮಾಧ್ಯಮದ ಕಣ್ಣಲ್ಲಿ ಅಂಬೇಡ್ಕರ್ ಅಂತ ಏನಾದ್ರು ನಾವು ನೋಡಿದ್ರೆ ಅವ್ರನ್ನ ನೈನ್ಟೀನ್ ಟ್ವೆಂಟಿಯಿಂದ ಹಿಡಿದು ನೈನ್ಟೀನ್ ಫಿಫ್ಟಿ ಸಿಕ್ಸ್ ವರೆಗೆ ಮತ್ತು ಅವರ ಸತ್ತಾದ್ಮೇಲೂ ಕೂಡ ಇಲ್ಲಿವರೆಗೂ ಕೂಡ ಅವರನ್ನ ಅವರನ್ನ ಒಂದು ಅವರ ಬಗ್ಗೆ ಏನೋ ಒಂದು ಫಾಲ್ಸ್ ಇದನ್ನ ಪ್ರೊಪಗಂಡ ಮಾಡೋದ್ರ ಜೊತೆಗೆ ಮತ್ತೆ ಅವರ ವ್ಯಕ್ತಿತ್ವವನ್ನ ಬೇರೆ ತರ ಬಿಂಬಿಸೋದ್ರ ಜೊತೆಗೆ ಮತ್ತೆ ಬಹಳ ಇಂಪಾರ್ಟೆಂಟ್ ಆಗಿ ಅವರನ್ನ ಕೇವಲ ದಲಿತ ನಾಯಕ, ದೇವ ಅಸ್ಪೃಶ್ಯ ನಾಯಕ ಅಂತ ಹೇಳಿ ಅವ್ರನ್ನ ಸ್ಟ್ಯಾಗ್ನೇಟ್ ಮಾಡೋವರೆಗೂ ಕೂಡ ಇವತ್ತು ಮಾಧ್ಯಮಗಳು ಇವತ್ತಿಗೂ ಕೂಡ ಕೆಲಸ ಮಾಡ್ತಾ ಇದ್ದಾವೆ. ಸೊ ಅರುಣ್ ಶೌರಿ ಅಂತ ಅವರು ವರ್ಷಿಪಿಂಗ್ ಏನೋ ಫಾಲ್ಸ್ ಗಾಡ್ಸ್ ಅಂತ ಪುಸ್ತಕನೇ ಬರೆದು ಅದನ್ನ ಮಾಡೋದಕ್ಕೆ ಹೋಗಿರುವಂತದ್ದು ನೋಡಿದ್ವಿ. ಬಟ್ ಇದರೆಲ್ಲದರ ಆಚೆಗೆ ಅವರು ಆ ಇದರೆಲ್ಲವನ್ನು ಮೀರಿ ಅವರು ಬೆಳ್ಕೊಂಡು ಬರ್ತಾ ಇದ್ದಾರೆ ಅಂತ. ಮತ್ತು ಬಹಳ ಇಂಪಾರ್ಟೆಂಟ್ ಆಗಿ ನಾವು ಅವರ ಪತ್ರಿಕಾ ಬರವಣಿಗೆಗಳನ್ನು ಗಮನಿಸಿದ ಕಾಣಿಸೋದು ಒಂದು ಆ, ಇತಿಹಾಸವನ್ನ ಅವರು ಕಟ್ಟಕ್ಕೆ ಹೋಗಿರುವಂತದ್ದು. ಹಿಸ್ಟಾರಿಯನ್ ಅಂಬೇಡ್ಕರ್ ಆಗಿ ಕೂಡ ನಮ್ಗೆ ಅಲ್ಲಿ ಅವರು ಕಾಣಸಿಗ್ತಾರೆ. ಅಂದ್ರೆ ಈ ದೇಶದ ಅಸ್ಪೃಶ್ಯರಿಗೆ ಇತಿಹಾಸವೇ ಇಲ್ಲ, ಅವರಿಗೆ ಒಂದು ಸಾಂಸ್ಕೃತಿಕ ಪರಂಪರೆನೇ ಇಲ್ಲ. ಸೊ ಅವರು ಏನು ಅವರು ಏನ್ ಬದುಕ್ತಾ ಇದ್ದಾರೆ ಅದನ್ನ ಬಿಟ್ಟು ಅದ್ರ ಆಚೆಗೆ ಅವ್ರದ್ದೇನು ಬದುಕೇ ಇಲ್ಲ ಅಂತ ಹೇಳಿ ಅವ್ರಿಗೆ ಯಾವ ಈ ತರದ ಒಂದು ಇದನ್ನ ಅವ್ರ ತಲೆಗೆ ತುಂಬಿತ್ತು ಅದನ್ನ ಅವ್ರು ಏನ್ ಮಾಡ್ತಾರೆ, ರಿಪ್ಲೇಸ್ ಮಾಡೋದಕ್ಕೆ ನೋಡ್ತಾರೆ. ಅದಕ್ಕೆ ಆಲ್ಟರ್ನೇಟಿವ್ ಹಿಸ್ಟ್ರಿಯನ್ನ, ಅಂದ್ರೆ ದಲಿತರಿಗೆ ಆದಂತ ಒಂದು ಹಿಸ್ಟ್ರಿಯನ್ನ ಅವರು ಕಟ್ಕೊಡೋದಕ್ಕೆ ಆ ಇಡೀ ಪತ್ರಿಕೆಯಲ್ಲಿ ಪ್ರಯತ್ನ ಪಟ್ಟಿದ್ದಾರೆ. ಅಂದ್ರೆ ಆ ಮಹರ್ಗಳ ಒಂದೇನು ಆ ಈ ಆರ್ಮಿನಲ್ಲಿ ಕೆಲಸ ಮಾಡಿರೋದಾಗಿರ್ಬೋದು ಅಥವಾ ಅವರ ಬೇರೆ ಬೇರೆ ತರದ ಇತಿಹಾಸವನ್ನು ಆಗಿರ್ಬೋದು, ಅದನ್ನೆಲ್ಲವನ್ನು ತೆಗೆದು ನಿಮ್ಮ ಇತಿ ನೀವು ನೀವು ನಿಮ್ಮ ಏನು ಇತಿಹಾಸ ಅನ್ನೋದೇನಿದೆ ಅದು ಬರೀ ಕೇವಲ ಈ ಶೋಷಣೆಗೊಳಗಾಗಿ ಅಸ್ಪೃಶ್ಯತೆಗೊಳಗಾಗಿ ನಿಕೃಷ್ಟವಾಗಿ ಬದುಕೋದು ಮಾತ್ರನೇ ಅಲ್ಲ, ನಿಮಗೂ ಕೂಡ ಅವಕಾಶ ಸಿಕ್ಕಿದ್ರೆ ನೀವು ಯಾವುದೇ ಮಟ್ಟಕ್ಕೆ ಬೇಕಾದ್ರೂ ಹೋಗಿ ಹೋರಾಟ ಮಾಡಿ ಬದುಕನ್ನ ಕಟ್ಕೋಬಹುದು, ಎದುರಿಸ್ಬೋದು ಸೊಸೈಟಿನ ಅನ್ನೋ ಒಂದು ಆತ್ಮವಿಶ್ವಾಸವನ್ನ ಅವರು ತುಂಬ್ತಾ ಇದ್ರು ಅಂತ. ಮತ್ತು ಆ ಒಂದು ಸೆಕೆಂಡು. ಮತ್ತು ಬಹಳ ಮುಖ್ಯವಾಗಿ ಅವರು ಮಾಡಿದ್ದು ಇನ್ನೊಂದು ಕೆಲಸ ಅಂತ ಹೇಳಿದ್ರೆ, ಆ ಏನು ಈ ಒಂಥರ ಭಂಜಕ ಪ್ರವೃತ್ತಿ ಅಂತ ಏನ್ ಕಾಳ್ತೀವಲ್ಲ ನಾವು, ಆ ಇದು ಅಂಬೇಡ್ಕರ್ ರೈಟಿಂಗ್ಸ್ ಅಲ್ಲಿ ತುಂಬಾ ಇದೆ. ಅಂದ್ರೆ ಜನಸಾಮಾನ್ಯರು ನಂಬಿದ್ದಂತ ಏನು ಜನಸಾಮಾನ್ಯರಿಗೆ ಏನು ನಂಬಿಕೆಗಳಿದ್ವು, ಆ ನಂಬಿಕೆಗಳೇ ಅವರನ್ನ ಆ ಶೋಷಣೆಯನ್ನು ಒಪ್ಕೊಂಡು ಆ ಏನು ನಿಕೃಷ್ಟವಾದ ಬದುಕನ್ನ ಬದುಕೋದಕ್ಕೆ ಕಾರಣ ಆಗಿದ್ದನ್ನ ಏನ್ ಮಾಡಿದ್ರು ಅಂದ್ರೆ, ಅವರು ಅದನ್ನ ಆ ದೇವರು, ಧರ್ಮ, ಶಾಸ್ತ್ರ, ಪುರಾಣ ಇವನ್ನೆಲ್ಲವನ್ನು ಕೂಡ ಬಹಳ ನಿರ್ಭೀತಿಯಿಂದ ಭಂಜನೆ ಮಾಡಕ್ಕೆ ಶುರು ಮಾಡಿದ್ರು. ಅದು ಒಂದು ತರದಲ್ಲಿ ಆ ಕಾನ್ಫಿಡೆನ್ಸ್ ಅನ್ನ ಕೊಡೋದಕ್ಕೆ ಶುರುವಾಯ್ತು ಶುರು ಮಾಡ್ತು. ಮತ್ತು ಬಹಳ ಮುಖ್ಯವಾಗಿ ಸಾವಿರದ ಒಂಬೈನೂರ ಇಪ್ಪತ್ತರ ಆಚೆಗೆನೆ ಕಾಂಗ್ರೆಸ್ಸು ಮತ್ತೆ ಮಹಾತ್ಮ ಗಾಂಧಿಯವರು ಆ ಅಸ್ಪೃಶ್ಯತೆ ಮತ್ತು ದಲಿತರ ಅಭಿವೃದ್ಧಿಯ ಪ್ರಶ್ನೆಗಳನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಕೈಗೆತ್ತಿಕೊಳ್ಳೋದಕ್ಕೆ ಶುರು ಮಾಡಿದ್ರು. ಮತ್ತು ಸಮಾಜ ಸುಧಾರಕರು ಕೂಡ ನಮ್ಮಲ್ಲಿ ಇದ್ರು. ಈ ಇದನ್ನ ಗಮನಿಸ್ತಾ ಇದ್ದಂತ ಅಂಬೇಡ್ಕರ್ ಅವರು ಮಾಡಿದಂತ ಮೊದಲನೇ ಕೆಲಸ ಏನು ಅಂತ ಹೇಳಿದ್ರೆ, ಈ ಎಲ್ಲ ಸಮಾಜ ಸುಧಾರಕರು ಮತ್ತು ಮತ್ತು ಕಾಂಗ್ರೆಸ್ನ ಒಳಗಡೆ ಇದ್ದಂತ ಹಿಪೋಕ್ರಸಿಯನ್ನ ಅವರು ಪ್ರಶ್ನೆ ಮಾಡಿದ್ರು ಅಂತ. ಅವರು ಹೇಗೆ ಆ ಸಮಾಜ ಸುಧಾರಣೆಯ ಹೆಸರಿನಲ್ಲಿ ಈ ಸಮುದಾಯವನ್ನ ಮುಂದಕ್ಕೂ ಹೋಗದೆ ಹಿಂದಕ್ಕೂ ಹೋಗದೆ ಆ ಇಟ್ಟಿದ್ದಾರೆ ಅನ್ನೋದನ್ನ ಅವರು ಪತ್ತೆ ಮಾಡಿದ್ರು ಅಂತ. ಮತ್ತು ಆ ಅವರು ಎತ್ತಿದ್ದಂಥ ಪ್ರಶ್ನೆಗಳು ಮತ್ತೆ ಅದಕ್ಕೆ ಅವರು ಉಪಯೋಗಿಸ್ತಾ ಇದ್ದಂಥ ಒಂದು ಮೆಥಡ್ ಮೆಥಡಾಲಜಿ ಏನಿದೆಯಲ್ಲ, ಅದು ಬಹಳ ಸ್ಪಷ್ಟ ಮತ್ತು ಬಹಳ ಲಾಜಿಕಲ್ ಆಗಿರುವಂಥದ್ದು. ಈ ಸ್ಪಷ್ಟತೆ ಮತ್ತು ಲಾಜಿಕಲ್ ತರ್ಕ ಮತ್ತು ಸ್ಪಷ್ಟತೆ ಅನ್ನೋದು ಇವತ್ತಿನ ಪತ್ರಿಕೋದ್ಯಮ ಮತ್ತು ಮಾಧ್ಯಮದ ಭಾಷೆ ಮಾಧ್ಯಮದಲ್ಲಿ ನಾವು ಹುಡುಕಿದ್ರು ಕೂಡ ಸಿಗ್ತಾ ಇಲ್ಲ. ಓಕೆ, ಸೊ ರಾಷ್ಟ್ರೀಯ ಚಳುವಳಿ ಸಂದರ್ಭದಲ್ಲೇನೆ ಈ ಸಮಾಜ ಸುಧಾರಣೆಯ ಹಿಪೋಕ್ರಸಿಯನ್ನು ಪ್ರಶ್ನೆ ಮಾಡ್ತಾನೆ ಇನ್ನೊಂದು ಮಾಡಿದಂತ ಬಹಳ ದೊಡ್ಡ ಕೆಲಸ ಏನು ಅಂತ ಹೇಳಿದ್ರೆ, ಆ ರವಿ ಅವರು ಆಗ್ಲೇ ಹೇಳ್ದಾಗೆ ಸ್ವಾತಂತ್ರ್ಯದ ಒಂದು ಪ್ರಶ್ನೆ ಏನಿತ್ತು, ಸ್ವಾತಂತ್ರ್ಯ ಬರಬೇಕು ನಮಗೆ ಅನ್ನೋದು ಏನ್ ಪ್ರಶ್ನೆ ಇತ್ತು, ಆ ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನ ಮತ್ತು ಸ್ವರಾಜ್ಯದ ಪರಿಕಲ್ಪನೆಯನ್ನ ರೀಡಿಫೈನ್ ಮಾಡಿದ್ರು ಅವರು ಅಂತ. ಅಂದ್ರೆ ಯಾವ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದ್ರೆ ನಮ್ಮ ದೇಶ ಕಂಪ್ಲೀಟ್ ಆಗಿ ಬಿಡುಗಡೆ ಹೊಂದುತ್ತೆ ಅನ್ನೋ ಒಂದು ನಂಬಿಕೆಯಿಂದ ರಾಷ್ಟ್ರೀಯವಾದ ಚಳುವಳಿ ನಡೀತಾ ಇತ್ತು. ಅದರ ಒಳಗಡೆ ಇನ್ ಕೇಸ್ ಈಗ ಏನಾದ್ರೂ ಬ್ರಿಟಿಷ್ನವರು ನಿಮ್ಗೆ ನಮ್ಗೆ ಸ್ವಾತಂತ್ರ್ಯ ಕೊಟ್ಟು ಹೋದ್ರೆ ಆ ರಾಜಕೀಯ ಅಧಿಕಾರ ಯಾರಿಗೆ ಟ್ರಾನ್ಸ್ಫಾರ್ಮ್ ಆಗುತ್ತೆ ಮತ್ತು ಆ ರಾಜಕೀಯ ಅಧಿಕಾರವನ್ನು ಅನುಭವಿಸೋರು ನಮ್ಮನ್ನು ಯಾವ ತರ ನೋಡ್ತಾರೆ ಅನ್ನೋದ್ರ ಬಗ್ಗೆ ಅವರು ಬಹಳ ಸ್ಪಷ್ಟವಾದಂತ ಒಂದು ಕಲ್ಪನೆ ಇತ್ತು ಮತ್ತೆ ಅವ್ರಿಗೆ ಬಹಳ ಆತಂಕ ಇತ್ತು. ಹಾಗಾಗಿನೇ ಅವರು ನಿರಂತರವಾಗಿ ತಮ್ಮ ಇಡೀ ಪತ್ರಿಕಾ ಬರವಣಿಗೆಗಳಲ್ಲಿ ಆ ಸ್ವರಾಜ್ ಕಾನ್ಸೆಪ್ಟ್ ಆಫ್ ಸ್ವರಾಜ್ ಮತ್ತೆ ಐಡಿಯಾ ಆಫ್ ಫ್ರೀಡಮ್ ಅನ್ನ ರೀಡಿಫೈನ್ ಮಾಡ್ತಾನೆ ಹೋಗ್ತಾ ಇದ್ರು. ಅಂದ್ರೆ ಅಂದ್ರೆ ಕೇವಲ ರಾಜಕೀಯ ಸ್ವಾತಂತ್ರ್ಯದಿಂದ ಮಾತ್ರ ಈ ದೇಶ ಬಿಡುಗಡೆ ಹೊಂದುದಿಲ್ಲ, ಅದಕ್ಕಿಂತ ಬಹಳ ಮುಖ್ಯವಾಗಿ ಬೇಕಾಗಿರುವಂತದ್ದು ಸಾಮಾಜಿಕವಾದಂಥ ಸ್ವಾತಂತ್ರ್ಯ ಮತ್ತು ಆರ್ಥಿಕ ಸ್ವಾತಂತ್ರ್ಯ ಮತ್ತು ಪ್ರಜಾಪ್ರಭುತ್ವ. ನಾವು ಪ್ರಜಾಪ್ರಭುತ್ವ ರಾಷ್ಟ್ರ ಆಗುವಂತ ಒಂದು ಹುಮ್ಮಸ್ಸಿನಲ್ಲಿದ್ದೀವಲ್ಲ, ಹಾಗಾದ್ರೆ ಪ್ರಜಾಪ್ರಭುತ್ವ ಅಂದ್ರೆ ಏನು? ಡೆಮೋಕ್ರಸಿ ಅನ್ನೋದು ಕೇವಲ ರಾಜಕೀಯ ಏನೋ ರಾಜಕೀಯದ ವ್ಯವಸ್ಥೆಯ ಕಾರಣಕ್ಕೋಸ್ಕರ ನಾವು ಅಡಾಪ್ಟ್ ಮಾಡ್ಕೊಳ್ತಾ ಇದೀವ ಅಥವಾ ಒಟ್ಟಾರೆ ನಮ್ಮ ಸೊಸೈಟಿಯನ್ನ ಡೆಮೊಕ್ರೈಸೇಷನ್ ಮಾಡ್ತಾ ಇದೀವ ಅಂತ. ಅಂದ್ರೆ ಸಮಾಜದ ಪ್ರಜಾಪ್ರಭುತ್ವೀಕರಣ ಬಹಳ ಮುಖ್ಯ ಅನ್ನೋದು ಅಂಬೇಡ್ಕರ್ ಅವರ ನಂಬಿಕೆ ಆಗಿತ್ತು. ಅಂದ್ರೆ ಜಾತಿ ಜಾತಿ ಕಾರಣಕ್ಕೋಸ್ಕರ ನಮ್ಮ ಸಮಾಜದಲ್ಲಿ ಇರುವಂತ ಬೇರೆ ಬೇರೆ ತರದ ಅಸಮಾನತೆಗಳು, ಅದು ಆರ್ಥಿಕ ಅಸಮಾನತೆ ಆಗಿರ್ಬೋದು, ಸಾಂಸ್ಕೃತಿಕ ಅಸಮಾನತೆ ಆಗಿರ್ಬೋದು, ಅಥವಾ ಲಿಂಗ ಸಮ ಅಸಮಾನತೆ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ನಾವು ಈ ಈ ಅಸಮಾನತೆಯನ್ನ ಏನು ಸೃಷ್ಟಿ ಮಾಡಿರುವಂತ ಒಂದು ವ್ಯವಸ್ಥೆಯನ್ನ ನಾವೇನಾದ್ರೂ ಸಡ್ಲಗೊಳಿಸಿಲ್ಲ ಅಂತಂದ್ರೆ, ಅದು ಶಿಥಿಲ ಆಗೋದಕ್ಕೆ ನಾವು ಬಿಟ್ಟಿಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿ ಸ್ವಾತಂತ್ರ್ಯ ಅನ್ನೋದು ಯಾವತ್ತಿಗೂ ಕೂಡ ಕಂಪ್ಲೀಟ್ ಆಗಿ ಸಿಗೋದಿಲ್ಲ ಅಂತ ಹೇಳಿ ಸೊ ಅನ್ನೋದನ್ನ ಅವರು ತಮ್ಮ ಬರವಣಿಗೆಗಳಲ್ಲಿ ಪದೇ ಪದೇ ತಗೊಂಡ್ ಬರ್ತಾ ಇದ್ರು. ಸೊ ಇವೆಲ್ಲವೂ ಕೂಡ ಅವರ ಏನು ಆ ಬರವಣಿಗೆ ಒಳಗಡೆ ನಾವು ನೋಡಿದಾಗ ಅವರು ಯಾವ ಒಂದು ವಿಷಯಗಳಿಗೆ ಎಷ್ಟು ಒತ್ತನ್ನು ಕೊಡ್ತಾ ಇದ್ರು ಅಂತ ಅವ್ರ ಇಡೀ ಪತ್ರಿಕೆಯನ್ನು ನಾವು ನೋಡಿದ್ರೆ ಅದು ಒಂದು ಅವರ ಮಾಡ್ತಾ ಇದ್ದಂಥ ಮೂಮೆಂಟು ಮತ್ತೆ ಅವರ ಆಲೋಚನೆ ಎರಡಕ್ಕೂ ಕೂಡ ಮ್ಯಾಚ್ ಆಗೋ ತರದ ಒಂದು ಇದನ್ನು ನಾವು ಅವ್ರು ಕಟ್ಕೊಂಡು ಬರ್ತಾ ಇದ್ ನೋಡಿದೀವಿ. ಈಗ ಮೂಕನಾಯಕ ಮೂಕನಾಯಕ ಆದ್ಮೇಲೆ ಬಹಿಷ್ಕೃತ ಭಾರತ, ಬಹಿಷ್ಕೃತ ಭಾರತ ಮಾಡ್ಬೇಕಾದ್ರೆ ಅವರು ಬಹಿಷ್ಕೃತ ಹಿತಕಾರಿಣಿ ಸಭಾ ಅದಲ್ಲಿ ಬಹಳ ಆಕ್ಟಿವ್ ಆಗಿದ್ರು ಮತ್ತು ಆ ಟೈಮಲ್ಲೇ ಬಹಳ ಫೇಮಸ್ ಆಗಿರುವಂತ ಅಥವಾ ನಾವು ಇವತ್ತಿಗೂ ಕೂಡ ಬಹಳ ಇಂಪಾರ್ಟೆಂಟ್ ಆಗಿ ನೆನಪಿಸ್ಕೊಳ್ಬೇಕಾಗಿರುವಂತ ಮತ್ತೆ ಇಡೀ ಜಗತ್ತಿನೆಲ್ಲ ಫಸ್ಟ್ ಸಿವಿಲ್ ರೈಟ್ಸ್ ಮೂವ್ಮೆಂಟ್ ಏನಾದ್ರು ನಡೆದಿದ್ರೆ ಅದು ಇಂಡಿಯಾದಲ್ಲಿ ಅದು ನಡೆದಿರುವಂತದ್ದು ಒಂದು ಏನೋ ಕುಡಿಯುವ ನೀರಿನ ಹಕ್ಕಿಗಾಗಿ ಅದು ಮಹಾಡ್ ಮತ್ತೆ ಚೌಡ ಚೌಡರ್ಕೆರೆ ಮತ್ತು ಮಹಾಡ್ ಕಾನ್ಫರೆನ್ಸಸ್ ನಡೆದಿದ್ದು. ಅವೆಲ್ಲವನ್ನು ಕೂಡ ಈ ಪತ್ರಿಕೆಗಳಲ್ಲಿ ವಿವರವಾಗಿ ದಾಖಲು ಮಾಡಿದ್ದಾರೆ. ಇನ್ ಕೇಸ್ ಏನಾದ್ರೂ ಒಂದು ಪತ್ರಿಕೆ ಅನ್ನೋದೇ ಇರಲಿಲ್ಲ ಅಂಬೇಡ್ಕರ್ಗೆ, ಆ ಒಂದು ಅವಕಾಶನೇ ಇಲ್ಲ ಅಂತ ಹೇಳಿದ್ರೆ ಈ ತರದ ಒಂದು ನಮ್ಮ ಏನು ನಿಜವಾದ ಇತಿಹಾಸ ಈ ದೇಶಕ್ಕೆ ಏನಾದ್ರೂ ಇದೆಯಲ್ಲ, ಆ ನಿಜವಾದ ಇತಿಹಾಸವನ್ನ ಕಟ್ಕೊಡೋದಕ್ಕೆ ಯಾವ ಮಾಧ್ಯಮಗಳು ಕೂಡ ಪ್ರಯತ್ನ ಮಾಡ್ತಾ ಇರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಬೆಳಗ್ಗೆ ಉಮಾಪತಿ ಸರ್ ಕೂಡ ಹೇಳ್ತಾ ಇದ್ರು, ರವಿ ಅವರು ಕೂಡ ಹೇಳ್ತಾ ಇದ್ರು, ಈ ಅಂಬೇಡ್ಕರ್ ಏನೇನು ಏನೇ ಮಾಡಿದ್ರು ಕೂಡ ಅದು ರಾಷ್ಟ್ರದ ಹಿತಾಸಕ್ತಿಗೆ ವಿರುದ್ಧವಾಗಿದೆ ಅಥವಾ ರಾಷ್ಟ್ರೀಯ ಚಳುವಳಿಗೆ ವಿರುದ್ಧವಾಗಿದೆ, ಅಥವಾ ಅವರು ರಾಷ್ಟ್ರದ ದೊಡ್ಡ ಐಕಾನ್ಗಳನ್ನ ಏನ್ ಮಾಡ್ತಾ ಇದ್ದಾರೆ, ಆ ಏನು ಟೀಕೆ ಮಾಡ್ತಾರೆ, ವಿಮರ್ಶೆ ಮಾಡ್ತಾರೆ ಮತ್ತು ಅವರನ್ನ ಆ ಭಂಜನೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಅವರನ್ನ ನಿರಂತರವಾಗಿ ಅವರ ಟ್ರೈಟರ್ ತರ ಮತ್ತು ಅವರು ಈ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಅಪಾಯಕಾರಿ ಅನ್ನೋ ತರದಲ್ಲಿ ಬಿಂಬಿಸುವಂತ ಒಂದು ಪ್ರಯತ್ನವನ್ನ ಈ ದೇಶದ ಮಾಧ್ಯಮಗಳು ಮಾಡ್ತಾ ಇರ್ತಾರೆ ಮಾಡ್ತಾನೆ ಇದ್ವು. ಮತ್ತು ಆ ಬಹಿಷ್ಕೃತ ಹಿತಕಾರಿಣಿ ಸಭಾ ಆದ್ಮೇಲೆ ಜನತಾ ಸಮತಾ ಮತ್ತು ಪ್ರಬುದ್ಧ ಭಾರತದವರೆಗೂ ಮೂಕನಾಯಕ ಅಂದ್ರೆ ಮಾತೇ ಇಲ್ಲದವರ ದನಿಯಾಗಿ ಅಂತ ಶುರುವಾಗಿದಂತ ಪತ್ರಿಕೆ ಪ್ರಬುದ್ಧ ಭಾರತದವರೆಗೂ ಬರುತ್ತೆ ಅಂತ ಹೇಳಿದ್ರೆ ಆ ಮೂವತ್ತು ಐದು ವರ್ಷಗಳ ಜರ್ನಿಯಲ್ಲಿ ಬಾಬಾ ಸಾಹೇಬರು ಮಾಡಿದಂತ ಒಂದು ಕೆಲಸ ಏನಿದೆ ಅಂದ್ರೆ ತಳ ಸಮುದಾಯದ ಒಳಗಡೆ ಒಂದು ರಾಜಕೀಯ ಪ್ರಜ್ಞೆಯನ್ನ ತರಬೇಕು ಅನ್ನೋ ಕೆಲಸ ಏನಿದೆ, ಆ ರಾಜಕೀಯ ಪ್ರಜ್ಞೆ ಬೆಳೀತಾ ಇರುವ ಸೂಚನೆ ನಮಗೆ ಈ ಪತ್ರಿಕೆಗಳಲ್ಲಿ ನಮಗೆ ಸಿಗ್ತಾ ಇತ್ತು. ಮತ್ತು ಅವರು ಮಾಡಿದಂತ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಕೆಲಸ, ಈ ದೇಶದ ತಳ ಸಮುದಾಯಗಳಿಗೆ ಆ ಪತ್ರಿಕಾ ರಂಗದಲ್ಲಿ ಅಂದ್ರೆ ಮಾಧ್ಯಮದಲ್ಲಿ ಒಂದು ವೊಕ್ಯಾಬ್ಯುಲರಿ ಆಫ್ ರೈಟ್ಸ್ ಅನ್ನೋದು ಏನಾದರೂ ಇದ್ರೆ ಆ ಇದನ್ನ ಅವರು ಕಟ್ಕೊಟ್ಟು ಇವತ್ತು ನಿಮ್ಮ ಮುಂದೆ ಬಿಟ್ಟಿದ್ದಾರೆ. ಸೊ ಇಶ್ಯೂ ಆಫ್ ಡೆಮೋಕ್ರಸಿ ಆಗಿರ್ಬೋದು, ಡೆಮೋಕ್ರಸಿ ಡೆಮೊಕ್ರಟೈಸೇಷನ್ ಆಫ್ ಸೊಸೈಟಿ ಆಗಿರ್ಬೋದು, ಮತ್ತು ಸಮಾಜದಲ್ಲಿ ಯಾವ ತರದ ಮೌಲ್ಯಗಳಿರಬೇಕು ಅನ್ನೋದಾಗಿರ್ಬೋದು, ಅದೆಲ್ಲದರ ಬಗ್ಗೆ ಬಾಬಾ ಸಾಹೇಬರು ತಮ್ಮ ಬರವಣಿಗೆಗಳಲ್ಲಿ ಕಟ್ಕೊಟ್ಟಿದ್ದಾರೆ. ಮತ್ತೆ ಇವತ್ತು ನಾವು ಏನು, ಎರಡೇ ನಿಮಿಷ ಸರ್, ಓಕೆ, ಇವತ್ತು ನಾವು ಏನನ್ನ ತಗೋಬಹುದು ಅಂಬೇಡ್ಕರ್ ಅವರ ಇದರಲ್ಲಿ ಅಂತ. ಈಗ ನಮ್ಮಲ್ಲಿ ಇರುವಂತ ಬಹಳ ದೊಡ್ಡ ಕ್ರೈಸಿಸ್, ಯಾವುದೇ ಒಂದು ಜನಪರವಾದಂತ ಮಾಧ್ಯಮ, ಜನಪರವಾದಂತ ಮೀಡಿಯಾ ಕಟ್ಟಬೇಕು ಅನ್ನೋ ಅಂತ ಬಂದಾಗ ಅದರ ಬರುವಂತ ಮೊದಲ ಬಹಳ ದೊಡ್ಡ ಪ್ರಾಬ್ಲಮ್ ಯಾವುದು ಅಂತ ಹೇಳಿದ್ರೆ ರಿಸೋರ್ಸಸ್ ಸಂಬಂಧಪಟ್ಟಿರೋದು. ಈಗ ತಳ ಸಮುದಾಯದವರು ಹೋಗಿ ಒಂದು ಪತ್ರಿಕೆಯನ್ನು ಕಟ್ಟೋದಕ್ಕೆ ಅಥವಾ ಯಾವುದೇ ಬದ್ಧತೆ ಇರುವಂತ ಒಬ್ಬ ವ್ಯಕ್ತಿ ಒಂದು ಪತ್ರಿಕೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಇವತ್ತು ರಿಸೋರ್ಸಸ್ನ ಸಮಸ್ಯೆ ಎದುರಾಗ್ತಾ ಇರುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂವತ್ತೈದು ವರ್ಷಗಳ ಈ ಜೀವನದಲ್ಲಿ ಅವರಿಗೆ ಇದ್ದಂತ ಬಹಳ ದೊಡ್ಡ ಅಬ್ಸ್ಟ್ಯಾಕಲ್ಲು ರಿಸೋರ್ಸಸ್. ಅವರೇ ಹೇಳ್ತಾರೆ, ಬಹಿಷ್ಕೃತ ಭಾರತಕ್ಕೆ ನೂರು ವರ್ಷ ಆದಂತ ಸಂದರ್ಭದಲ್ಲಿ ಬರೆದಾಗ ಹೇಳ್ತಾರೆ, ನಮ್ಮ ಪತ್ರಿಕೆ ನಾನು ಒಪ್ಕೊಳ್ತೀನಿ, ಅದನ್ನು ನಿಯಮಿತವಾಗಿ ತರಕ್ಕಾಗ್ಲಿಲ್ಲ, ಶಿಸ್ತಾಗೂ ತರಕ್ಕಾಗ್ಲಿಲ್ಲ, ಯಾಕಂತ ಹೇಳಿದ್ರೆ ಬೇರೆ ಪತ್ರಿಕೆಗಳಿಗಿರುವಂತ ರಿಸೋರ್ಸ್ ನಮ್ಗಿಲ್ಲ, ಮತ್ತೆ ನಮ್ಮಲ್ಲಿ ಕೆಲಸ ಮಾಡುವಂತವ್ರು ಎಲ್ಲರೂ ಕೂಡ ಔಟ್ ಆಫ್ ಕಮಿಟ್ಮೆಂಟ್ ಅಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ಅದನ್ನು ನಾವು ನೀಕ್ಕೊಳ್ಬೇಕು ಫಸ್ಟ್ ಅಂತ. ಮತ್ತು ಪತ್ರಿಕೆಗಳು ಸಕ್ಸಸ್ ಆಗ್ಬೇಕು ಅಂತ ಹೇಳಿದ್ರೆ ಜಾಹೀರಾತುಗಳ ಮೇಲೆ ಅವಲಂಬನೆ ಮಾಡ್ ಮಾಡಬೇಕಾಗತ್ತೆ. ಆದ್ರೆ ಅಂಬೇಡ್ಕರ್ ತರ್ತಾ ಇದ್ದಂಥ ಪತ್ರಿಕೆಗಳಲ್ಲಿ ಬಹಳ ಮುಖ್ಯವಾಗಿ ninety percent ninety five percent of the paper ಕೇವಲ ಸುದ್ದಿ ಮತ್ತು ವಿಶ್ಲೇಷಣೆಗೆ ಮಾತ್ರ ಇರ್ತಾ ಇತ್ತು. ಜಾಹೀರಾತುಗಳಿಗೆ ಅವರು ಕಡಿಮೆ ಆದ್ಯತೆಯನ್ನು ಕೊಡ್ತಾ ಇದ್ರು. ಮತ್ತು ಜಾಹೀರಾತುಗಳ ಕಲ್ಪನೆ ಬಗ್ಗೆ ಪತ್ರಿಕೆ ನಡೆಸೋದ್ರ ಬಗ್ಗೆನೂ ಕೂಡ ಅವರಿಗೆ ಸ್ಪಷ್ಟವಾದ ನಿಲುವು ಇತ್ತು. ಏನಂತ ಹೇಳಿದ್ರೆ, ನಾವು ಯಾವುದೇ ಕಾರಣಕ್ಕೂ ಕೂಡ ಅನ್ಎಥಿಕಲ್ ಆಗಿರುವಂತಹ ಮತ್ತು ಸಮಾಜಕ್ಕೆ, ಸಮಾಜದ ಸ್ವಾಸ್ಥ್ಯಕ್ಕೆ ಕೆಡುಕು ಬಯಸುವಂತ ಯಾವುದೇ ರೀತಿಯಾದಂತಹ ಅಡ್ವರ್ಟೈಸ್ಮೆಂಟ್ಗಳನ್ನು ನಾವು ತಗೊಂಬಾರ್ದು ಅಂತ. ಮತ್ತು ಲಾಸ್ಟ್ ಪಾಯಿಂಟ್ ನಿಮಗೆ ಅನ್ಸೋದು ಬಹಳ ಇಂಪಾರ್ಟೆಂಟ್ ಆಗಿ ಕಲೆಕ್ಟಿವ್ ಆಗಿರುವಂತ ಒಂದು ಎಫರ್ಟ್ ನಲ್ಲಿ ಅವರಿಗೆ ತುಂಬಾ ನಂಬಿಕೆ ಇತ್ತು. ಅವರ ಎಲ್ಲ ಪತ್ರಿಕೆಗಳನ್ನು ಕೂಡ ಅದರ ಓನರ್ಶಿಪ್ ಸಮುದಾಯದ ಮೇಲೆ ಇರಬೇಕಾಗಿತ್ತು, ಸಮುದಾಯದ ಸಹಭಾಗಿತ್ವ ಆದ್ರೂ ಇರಬೇಕು, ಮತ್ತು ಸಾಮೂಹಿಕವಾದಂತ ಒಂದು ಹೊಣೆಗಾರಿಕೆ ಮತ್ತು ಆ ಒಡೆತನ ಅಲ್ಲಿ ಇರಬೇಕು ಅಂತ ಹೇಳಿ ಅವರು ಬಯಸ್ತಾ ಇದ್ರು. ಅದನ್ನ ಕೂಡ ಅವರು ಪದೇ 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 ಹೇಳ್ತಾ ಇದ್ರು, ನಮ್ಮ ಜನಸಂಖ್ಯೆ ಇಷ್ಟಿದೆ, ಎಲ್ಲರೂ ಒಂದ್ ರೂಪಾಯಿ ಕೊಟ್ಟರೆ ಒಂದು ದೊಡ್ಡ ಪತ್ರಿಕೆ ಮಾಡಬಹುದು ಅಂತ ಹೇಳಿ. ಸೊ ಇಷ್ಟು ಹೇಳಿ ಇವತ್ತು ನಾವು ನೂರು ವರ್ಷ ಆಗಿದೆ ಮೂಕನಾಯಕ ಬಂದು, ಆ ಇಷ್ಟೆಲ್ಲ ಕಾನ್ಸ್ಟಿಟ್ಯೂಷನ್ ಮತ್ತೆ ಅಂಬೇಡ್ಕರ್ ರೈಟ್ ಮೂವ್ಮೆಂಟ್, ದಲಿತ್ ಮೂವ್ಮೆಂಟ್ ನ ಕಾರಣಕ್ಕಾಗಿ ಬೇರೆ ಬೇರೆ ತರದ ಎಲ್ಲಾ ತರದ ಇದನ್ನ ನಡೀತಾ ಇದ್ರು ಕೂಡ ಆ ಬೆಳಗ್ಗೆ ಏನು ಎರಡು ಮೂರು ಸಲ ಪ್ರಸ್ತಾಪ ಬಂತು. ಇವತ್ತಿಗೂ ಕೂಡ ಭಾರತದ ಮೀಡಿಯಾ ಹೌಸ್ಗಳಲ್ಲಿ ಯಾವುದೇ ಒಂದು ಜವಾಬ್ದಾರಿಯನ್ನ ಜವಾಬ್ದಾರಿಯುತ ಸ್ಥಾನದಲ್ಲಿ ಒಬ್ಬ ಕೂಡ ದಲಿತರು ಇಲ್ಲ. ಮತ್ತು ದಲಿತರು ಜಾತಿ ಜಾತಿಯ ಅಸಮಾನತೆ ಮತ್ತು ಲಿಂಗ ಅಸಮಾನತೆ ಪ್ರಶ್ನೆಗಳನ್ನು ನಮ್ಮ ಮೀಡಿಯಾಗಳು ಯಾವ ತರ ಅಡ್ರೆಸ್ ಮಾಡ್ತಾ ಇದ್ದಾವೆ ಅನ್ನೋದು ನೋಡಿದ್ರೆ, ನಾವು ಇದೇ ಈ ಈ ದೇಶದ ಸದ್ಯದ ಪರಿಸ್ಥಿತಿಯನ್ನು ನೋಡಿದ್ರೆ ಅಥವಾ ಇತಿಹಾಸವನ್ನು ನಾವು ನೋಡ್ಕೊಂಡ್ಬಂದ್ರೆ, ಈ ದೇಶದಲ್ಲಿ ಒಂದು ಜಾತಿ ಅಸಮಾನತೆ ಬಗ್ಗೆ ನಮ್ಮ ನಿಲುವು ಏನಾಗಿರುತ್ತೆ ಮತ್ತು ಲಿಂಗ ಅಸಮಾನತೆ ಬಗ್ಗೆ ನಮ್ಮ ನಿಲುವು ಏನಾಗಿರುತ್ತೆ ಅನ್ನೋದ್ರ ಮೇಲೆ ನಾವೆಂತ ವ್ಯಕ್ತಿಗಳು ಮತ್ತು ನಾವೆಂತ ಸಮಾಜ ಅನ್ನೋದ್ರ ಮೇಲೆ ನಾವು ಡಿಫೈನ್ ಮಾಡಬಹುದು. ಆದ್ರೆ ಬಹಳ ಏನು ಕೆಟ್ಟ ಪರಿಸ್ಥಿತಿನಲ್ಲಿ ಇವತ್ತಿನ ಮಾಧ್ಯಮ ಇದೆ. ಯಾಕಂತ ಹೇಳಿದ್ರೆ ಜಾತಿಯ ಪ್ರಶ್ನೆಯನ್ನ ಮತ್ತು ಲಿಂಗ ಅಸಮಾನತೆ ಪ್ರಶ್ನೆಯನ್ನ ಬಹಳ ಅಸೂಕ್ಷ್ಮವಾಗಿ ಮತ್ತು ದುರುದ್ದೇಶಪೂರ್ವಕವಾಗಿ ಮರೆಮಾಚುವಂತ ಮತ್ತು ಅದನ್ನ ತಿರುಚಿ ಪ್ರಸಾರ ಮಾಡುವಂತ ಒಂದು ಪರಿಸ್ಥಿತಿನಲ್ಲಿ ನಾವು ಇವತ್ತಿದ್ದೇವೆ. ಮೂಕನಾಯಕ, ಬಹಿಷ್ಕೃತ ಭಾರತ, ಸಮತಾ, ಜನತಾ, ಪ್ರಬುದ್ಧ ಭಾರತ ಇವೆಲ್ಲವೂ ಕೂಡ ನಮ್ಮ ಇಂಡಿಯಾದ ಮೀಡಿಯಾ ಮತ್ತು
ಟೂಲ್ಸ್ ಆಗಿ ಈ ಪತ್ರಿಕೆಗಳನ್ನು ಮತ್ತು ಅಂಬೇಡ್ಕರ್ ಅವರ ಪತ್ರಿಕೆ ಮಾರ್ಗವನ್ನು ನಾವು ಬಳಸ್ಬೋದು. ಮತ್ತು ಇವತ್ತಿಗೂ ಕೂಡ ಆಲ್ಟರ್ನೇಟಿವ್ ಮೀಡಿಯಾ ಅನ್ನೋದು ಬಹಳ ನಡೀತಾ ಇದೆ. ಅದು ಅದನ್ನು ನಾವು ಹೆಚ್ಚು ಪುಷ್ಟಿ ಕೊಡೋದಕ್ಕೆ ಅಥವಾ ಅದನ್ನು ನಾವು ಮುನ್ನೆಲೆಗೆ ತರೋದಕ್ಕೆ, ಅದಕ್ಕೆ ನಾವು ಸಪೋರ್ಟ್ ಮಾಡೋದಕ್ಕೆ ಸಾಧ್ಯ ಆದರೆ, ಮತ್ತು ಜಾತಿ ಜಾತಿ ಅಸಮಾನತೆ ಪ್ರಶ್ನೆಯನ್ನ ಕೇವಲ ಜಾತಿ ಜಗಳ, ಎಲ್ಲೋ ಒಂದು ಕಡೆ ದಲಿತರು ಹೋಟೆಲ್ ಪ್ರವೇಶ ಕೇಳಿದರು, ಎಲ್ಲೋ ಒಂದು ಕಡೆ ದೇವಸ್ಥಾನಕ್ಕೆ ಪ್ರವೇಶ ಕೇಳಿದ್ರು ಅಂದ ತಕ್ಷಣ ಅದು ಅಲ್ಲ, ಅದು ಹಕ್ಕ ಯಾವುದೇ ಸಮುದಾಯ, ಹಕ್ಕ ನಿರಾಕರಿಸಲ್ಪಟ್ಟ ಸಮುದಾಯ ತನ್ನ ಬೇ ಸಿಗಬೇಕಾಗಿರೋ ಹಕ್ಕನ್ನು ಕೇಳಿದಾಗ ಅದನ್ನು ಜಾತಿ ಜಗಳ ಅಂತ ಬಿಂಬಿಸುವಂತ ಮಾಧ್ಯಮಗಳು ಇದಾವೆ ಅಂತ ಹೇಳಿದ್ರೆ ಅದಕ್ಕಿಂತ ಮಾಧ್ಯಮದ ಪಾತಾಳಕ್ಕೆ ಇಳಿದಿರುವಂಥ ಸ್ಥಿತಿ ಇನ್ನೆಲ್ಲೂ ಇರೋದಿಲ್ಲ. ಸೊ ಅದು ಆ ಈ ಎಲ್ಲವನ್ನ ಓವರ್ಕಮ್ ಮಾಡಬೇಕು ಅಂತ ಹೇಳಿದ್ರೆ ನಾವು ಮತ್ತೆ ಅಂಬೇಡ್ಕರ್ ಅವರ ಅಂಬೇಡ್ಕರ್ ಫುಲೆ ಬಹಳ ಇಂಪಾರ್ಟೆಂಟ್ ಆಗಿ ಫುಲೆ ಮತ್ತು ಅಂಬೇಡ್ಕರ್ ತರವರ ಪತ್ರಿಕೆ, ಅವರು ಸವಿಸಿದಂಥ ದಾರಿ, ಅವರು ಎದುರಿಸಿದಂಥ ಕಷ್ಟಗಳು, ಇದರ ಬಗ್ಗೆ ನಾವು ಅಧ್ಯಯನ ಮಾಡಿ ಮತ್ತು ಅದನ್ನ ಒಂದು ಪೆಡಾಗಜಿಕಲ್ ಟೂಲ್ ಆಗಿ, ಒಂದು ಟೆಕ್ಸ್ಟ್ ಆಗಿ ನಾವು ಅದನ್ನ.